Hello, good morning, welcome back to another vlog. ಇವತ್ತು 9ನೇ ತಾರೀಕು, ಫ್ರೈಡೇ ಗೈಸ್. ಟೈಮ್ ಆಗಿದೆ 10:30. ಆ್ಯಂಡ್ ನಾನು ಹೊರಟಿರೋದು ಉಜಿರೆಗೆ. ಉಜಿರೆಗೆ ಏನಕ್ಕಂದರೆ ಸ್ವಲ್ಪ ಐಬ್ರೋ ಶೇಪ್ ಆ್ಯಂಡ್ ವ್ಯಾಕ್ಸಿಂಗ್ ಅದೆಲ್ಲ ಮಾಡಲಿಕ್ಕಿತ್ತು ನನಗೆ. ಅದೆಲ್ಲ ಏನಕ್ಕೆ ಅಂತ ಹೇಳ್ತೇನೆ. ಬೆಳಿಗ್ಗೆ ಎದ್ದಿದ್ದೆ ಲೇಟ್ ಗೈಸ್, ನಾನು 9:30 ಎಲ್ಲ ಆಗಿದೆ ಎದ್ದೇಳಬೇಕಾದ್ರೆ. Because ಗೊತ್ತಿಲ್ಲ, 3 ಡೇಸಿಂದ ಕಂಟಿನ್ಯೂಸ್ ಆಗಿ ನನಗೆ 2 o'clockಗೆ ಮಿಡ್ ನೈಟ್ ಎಚ್ಚರ ಆಗುತ್ತೆ. ಅದು ಯಾವ ರೀಸನ್ಗೆ ಅಂತ ಗೊತ್ತಿಲ್ಲ. ಎದ್ದು ಮತ್ತೆ ಔಟ್ಸೈಡ್ ಹೋಗಿ ಕೂತ್ಕೊಂಡೆ ನಾನು. ಆನಂತರ ಸ್ವಲ್ಪ ರೀಲ್ಸ್ ಅದು ಇದೆಲ್ಲ ನೋಡಿ ನಿದ್ದೆನೇ ಬಂದಿಲ್ಲ ನನಗೆ. ಮತ್ತೆ ಬಂದು ರೂಮಲ್ಲಿ ಮಲ್ಕೊಂಡು ಅವಳು ಎದ್ದಿದ್ದೆ 9:30ಗೆ. ಸೊ ಹಾಗಾಗಿ 9:30ಗೆ ಎದ್ದು ಒಂದು ಬ್ರೇಕ್ಫಾಸ್ಟ್ ಕೂಡ ಮಾಡಿಲ್ಲ ನಾನಿವತ್ತು. ಒಂದು ಬಿಸಿ ನೀರು ಕುಡಿದಿದ್ದೇನೆ ಅಷ್ಟೇ. ಆ್ಯಂಡ್ ಸ್ಟಿಚ್ಚಿಗೆ ಕೊಟ್ಟು ಬಂದೆ. ನಂದು ಮಲ್ಲಿಕಕ್ಕಂದು ಗೃಹ ಪ್ರವೇಶಕ್ಕೆ ಲೆಹಂಗ ತೊಗೊಂಡಿದ್ದೆಲ್ಲ, ಅದನ್ನ ಸ್ಟಿಚ್ಚಿಗೆ ಟೈಲರ್ ಮನೆಗೆ ಹೋಗಿ ಅದನ್ನ ಕೊಟ್ಟು ಬಂದು ಇವಾಗ ಆ ಡ್ರೆಸ್ ಚೇಂಜ್ ಮಾಡಿ ಈ ಡ್ರೆಸ್ ಹಾಕೊಂಡಿದ್ದೇನೆ. Because ಇದು ವ್ಯಾಕ್ಸ್ ಮಾಡಬೇಕಾದ್ರೆ ಸ್ಲೀವ್ಲೆಸ್ ಈಸಿ ಆಗುತ್ತಲ್ಲ, ಹಾಗಾಗಿ ಇದನ್ನೇ ಹಾಕೊಂಡೆ ನಾನು. ಬೆವರ್ತಾ ಇದೆ, ಏನೂ ಹಾಕ್ಕೊಂಡಿಲ್ಲ ಮುಖಕ್ಕೆ, ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೇನೆ ಅಷ್ಟೇ ಬಿಟ್ಟರೆ. ಆ ರೂಮೆಲ್ಲ ಫುಲ್ ಮೆಸ್ಅಪ್ ಆಗಿದೆ ಗೈಸ್ ನೋಡಿ. ನಾಳೆ ಒಂದು ಕಡೆ ಹೋಗ್ಲಿಕ್ಕಿದೆ, ಎಲ್ಲಿ ಏನು ಎತ್ತ ಅಂತೆಲ್ಲ ಹೇಳ್ತೇನೆ. I am excited guys. ಯಾಕೆಷ್ಟು ಬೆವರುದು. ಹಾಗಾಗಿ ನನ್ನ ಜೊತೆ ದಿವ್ಯಾನು ಬರ್ತಾಳೆ, ಅವಳದು ಮೊಬೈಲ್ ಕೂಡ ಹಾಳಾಗಿದೆ ಅಂತೆ. ಹಾಗಾಗಿ ನಾನು ಬರ್ತೀನಕ್ಕ ನಿನ್ನ ಜೊತೆ ಅಂತಂದ್ಲು. ಟೈಲರಲ್ಲಿಗೆ ನಾನು ಮತ್ತೆ ಅವಳು ಹೋಗಿ ಕೊಟ್ಟು ಬಂದ್ವಿ. ಆ್ಯಂಡ್ ನಾಳೆ ಇದೆಲ್ಲ ಮಾಡ್ತಿರೋದು, ನಾಳೆ ನನಗೆ ಮಂಗಳೂರಿಗೆ ಹೋಗ್ಲಿಕ್ಕಿದೆ. ಮಂಗಳೂರಿಗೆ ಏನಕ್ಕಂದರೆ, ಏನಕ್ಕೆ ಅಂತೇಳಿ ನಾಳೆ ವ್ಲಾಗಲ್ಲಿ ಹೇಳ್ತೇನೆ. ನಾಳೆ ಅರ್ಲಿ ಮಾರ್ನಿಂಗ್ ಬೇಗ ಹೋಗಲಿಕ್ಕಿದೆ ನನಗೆ ಮಂಗಳೂರಿಗೆ. ಬರಬೇಕಾದ್ರೆ ಲೇಟು ಆಗ್ಬೋದು. ಸೊ ಸ್ವಲ್ಪ ನರ್ವಸ್ನೆಸ್ ಇದೆ ಅಷ್ಟೇ, ಎಕ್ಸೈಟ್ಮೆಂಟ್ ಇದೆ ನನಗೆ. Because ನಾಳೆ ಏನು ಎಕ್ಸ್ಪೀರಿಯೆನ್ಸ್ ಮಾಡ್ತೇನಲ್ಲ, ಅದನ್ನ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು. ಸೊ ಒಬ್ಬಳೇ ಹೋಗೋದಂತ ಡಿಸೈಡ್ ಮಾಡಿದ್ದೆ. ಮತ್ತು ಅದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡೋದ್ರಿಂದ ಯಾರಾದರೂ ಒಬ್ಬರು ಜೊತೆಯಲ್ಲಿದ್ದರೆ ಒಂದು ಸ್ವಲ್ಪ ಕಂಫರ್ಟಬಲ್ ಫೀಲ್ ಇರುತ್ತೆ ಅಂತ ಹೇಳಿ ಅತ್ತೆ ಮಗಳನ್ನ ಹೇಳಿದ್ದೇನೆ ಬರಲಿಕ್ಕೆ. ಅತ್ತೆ ಜೊತೆ ಕೇಳಿದ್ದೇನೆ. ಸೊ ದಿವ್ಯ ಬರ್ತಾಳೆ ನನ್ನ ಜೊತೆ. ಆ್ಯಂಡ್ ಇವಾಗಲೂ ನನ್ನ ಜೊತೆ ಬರ್ತೇನೆ ಅಂತ ಹೇಳಿದಾಳೆ. ಮೊಬೈಲ್ ಅದೇ ಏನೋ ಅವಳಿಗೆ ಹಾಳಾಗಿದೆ ಅಂತೆ, ಕರೆಕ್ಟ್ ಮಾಡಬೇಕಂತೆ, ಕವರ್ ಏನೋ ಹೋಗಿದೆ ಸಮಥಿಂಗ್ ಏನೋ. ಹಾಗಾಗಿ ಬಾ ಅಂತಂದೆ. ನಾನು ಬಂದು ಒಂದು ಟಾಪ್ ಚೇಂಜ್ ಮಾಡಿದಷ್ಟೇ, ಹಾಗೆ ಹೊರಡಿದ್ದೇನೆ. ಕೂದಲು ಸಮೇತ ಟ್ಯಾಂಗಲ್ ಕರೆಕ್ಟ್ ರಿಮೂವ್ ಮಾಡಿಲ್ಲ, ಏನೂ ಮಾಡಿಲ್ಲ, ಇಯರಿಂಗ್ ಏನೇನೂ ಹಾಕಿಲ್ಲ, ಜಸ್ಟ್ ಹೋಗಿ ಬರೋದಷ್ಟೇ. ಇವಾಗಲೇ ಸಿಕ್ಕಾಪಟ್ಟೆ ಬೆವರ್ತಿದೆ ಗೈಸ್ ನನಗೆ, ಒಂಥರ ಹಸು ಕೂಡ ಆಗ್ತದೆ. ನೋಡು ಏನಾಗೋದಂತ. ನಾಳೆಗೆ ಹೋಗಲಿಕ್ಕೆ ಪ್ರಿಪರೇಷನ್ ಮಾಡಲಿಕ್ಕೆ ನೋಡಿ ಎಲ್ಲ ಸಾರೀಸ್ ಡ್ರೆಸ್ ಎಲ್ಲ ತೆಗೆದು ಹಾಗಾಗಿ ಇಟ್ಟಿದ್ದೇನೆ, ಏನು ಕ್ಲೀನ್ ಮಾಡಿಲ್ಲ, ಫುಲ್ ಮೆಸ್ಸಪ್ ಆಗಿದೆ ರೂಮ್. ನಿನ್ನೆಯಿಂದ ಇದೇ ಕೆಲಸ ಗೈಸ್ ನನಗೆ. ಸಿಕ್ಕಿರೋದು ಇದೊಂದೇ ಟಾಪ್, ಅದಕ್ಕೆ ಇದನ್ನೇ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಅದಕ್ಕೊಂದು ಪ್ಲಾಜಾ ಹಾಕ್ಕೊಂಡಿದ್ದೇನೆ ಗೈಸ್ ಅಷ್ಟೇ. ಫುಲ್ ಕೈ ಫುಲ್ಲು ನೋಡಿ ಬೇವ್ರಿ ಇದಾಗಿದೆ. ಇದರಲ್ಲಿ ಏನು ಮಾರ್ಕ್ ಅಂತ ಗೊತ್ತಿಲ್ಲ, ಹೋಗ್ತಾನೆ ಇಲ್ಲ ಎಷ್ಟು ಇದು ಮಾಡಿದ್ರು. ಇವತ್ತಿನ ದಿವಸ ಫುಲ್ ಬ್ಯುಸಿ ನೋಡಿ. ಅಲ್ಲಿಂದ ಬಂದ ನಂತರ ಒಂದು ಸಾರಿ ಪ್ರೀ ಪ್ಲೀಟಿಗಿದೆ ಗೈಸ್. ಇವಳು ಎಷ್ಟೊತ್ತಿಗೆ ಬರ್ತಾಳೆ, ಇನ್ನೂ ಬಂದಿಲ್ಲ. ಆಟೋಗೆ ಬೇರೆ ಕಾಲ್ ಮಾಡಬೇಕು ನಾನು. ಆ್ಯಂಡ್ ಅಲ್ಲಿಂದ ಬಂದ ನಂತರ ಇದೊಂದು ಸಾರಿ ಕೊಟ್ಟು ಹೋಗಿದ್ದಾಳೆ, ಪ್ರೀ ಪ್ಲೀಟ್ ಮಾಡಿ ಇಡ್ಲಿಕ್ಕೆ ಹೇಳಿದಾಳೆ. ಕಾಣಿಸ್ತಾ ಇಲ್ಲ, ಸಾರಿ.
ವೇಟ್ ವೇಟ್ ವೇಟ್, ಒಬ್ಬೊಬ್ಬಳೇ ವೀಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಗೈಸ್. ಈ ಸಾರಿನ ಪ್ರೀ ಪ್ಲೀಟ್ ಮಾಡಲಿಕ್ಕೆ ಹೇಳಿದಾಳೆ. ನಾಳೆಲ್ಲ ನಾಡಿದ್ದಂತೆ, because ನಾಡಿದ್ದು ನಾನು ಇರಲ್ಲ. ಉಜಿರೆಯಿಂದ ಬಂದ ನಂತರ ಅದನ್ನ ಸ್ಟಾರ್ಟ್ ಮಾಡಬೇಕು ನಾನು. ಎಷ್ಟೊತ್ತಾಗುತ್ತೆ, ಏನು ಕತೆ ಏನೂ ಗೊತ್ತಿಲ್ಲ ನನಗೆ. ಮೊಬೈಲ್ ಬೇರೆ ನಂದು ಡಿಸ್ಪ್ಲೇ ಆಲ್ರೆಡಿ ಹೋಗಿದೆ ಆ್ಯಕ್ಚುಲಿ. ಅದನ್ನ ಸರಿ ಮಾಡ್ಸೋಕ್ಕೆ ಇವಾಗ ಆಗಲ್ಲ ಸದ್ಯಕ್ಕಂತೂ. ಆ್ಯಂಡ್ ಏನು ಗೊತ್ತಿಲ್ಲ, ಒಳಗಡೆ ಫುಲ್ ಲೈಟ್ ಎಲ್ಲ ಕಾಣಿಸ್ತಿದೆ ಗೈಸ್. ಅದನ್ನ ಇವಾಗ ಒಂದು ಕರೆಕ್ಟ್ ಮಾಡಿಸ್ಬೇಕು ನನಗೆ. ಮೊನ್ನೆ ಜಸ್ಟ್ ಸ್ಕ್ರೀನ್ ಗಾರ್ಡ್ ಒಂದು ಹಾಕಿಸಿದ್ದೀನಿ ಅಷ್ಟೇ. ಉಫ್, ಎಕ್ಸೈಟ್ಮೆಂಟ್ ಅಲ್ಲ ಅಥವಾ ಏನಕ್ಕೆ ಅಂತ ಗೊತ್ತಿಲ್ಲ, ಬಾಯೆಲ್ಲ ಕಟ್ತಾ ಇದೆ, ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ಆ್ಯಂಡ್ ಇವಳು ಇನ್ನೂ ಬಂದಿಲ್ಲ ಗೈಸ್, ನನಗೆ ಹೋಗಬೇಕು, ಲೇಟ್ ಬೇರೆ ಆಯ್ತು ನನಗೆ. ಆ್ಯಂಡ್ ಬಂದ್ಲು ಗೈಸ್ ದಿವ್ಯಾ, ಇಲ್ಲಿದ್ದೇನೆ ತೊಗೊಂಡು ಬಾ. ಬಂದಿದ್ದು ಇವಾಗ ಟೈಮ್ ಎಷ್ಟಾಯಿತು ಗೊತ್ತಾ? 11 ಗಂಟೆ ಆಯಿತು. ಹಾಫ್ ಆನ್ ಅವರಿಂದ ವೈಟಿಂಗ್ ಗೈಸ್ ಅವಳಿಗೆ. ಚೂರಿಯಾ ಸಂತೆ
ನಿನಗೆ ಅಲ್ಲ.
ಕುಡಿಲಿಕ್ಕೆ ಆಗ್ತಿಲ್ಲ, ಬೆವರ್ತಾ ಇದೆ, ಸೆಕೆ ಆಗ್ತಿದೆ, ಫ್ಯಾನ್ ಹಾಕಿದ್ರು ನಡೆಯಲ್ಲ. ಅಪ್ಪವೇನೊಂದು ಸೀರೆ ತಿಂಜಲ್ಲಪ್ಪ ಇಕ್ಕ.
ಒಂದು ಸೀರೆ.
ಹ್ಞೂ.
ಸೀರೆ ಎಂತಕ್ಕೆ?
ಅದು ಪ್ರೀಪ್ಲೀಟ್ ಮಾಡಲಿಕ್ಕೆ.
ಅಲ್ಲಿ.
ಅಲ್ವಾ, ಅದು ಇವಳ್ದು ಆಚಾರ್ತಿನ ಮಗನ. ಆಟೋಗೆ ಕಾಲ್ ಮಾಡಿದೆ ಗೈಸ್ ಪ್ರಸಾದಿಗೆ, ಬರ್ತಾನಂತೆ. ಅಲ್ಲ, ನಿನಗೆ ಉಜಿರೆಯಿಂದ ಇಲ್ಲಿಗೆ ಬರ್ಲಿಕ್ಕೆ ಇಷ್ಟೊತ್ತು ಬೇಕಾ? ಸಾರಿ, ಮನೆಯಿಂದ ಇಲ್ಲಿ ಬರ್ಲಿಕ್ಕೆ ಇಷ್ಟೊತ್ತು ಬೇಕಾ?
ಉಜ್ಜಿರೆ. ಅದು ಮನೆಯಲ್ಲೆಲ್ಲ ಕೆಲಸ ನಾನೇ ಮಾಡಬೇಕು, ನಿಂಗೆ ಗೊತ್ತಿಲ್ವಾ?
ಅದು ಹೌದಾ ಕೆಲಸ ಮಾಡೋದು? ಆ್ಯಂಡ್ ನಾಳೆ ಬರ್ತೀಯಲ್ಲ ನನ್ನ ಜೊತೆ?
ಹಾ, ನಾ ಬರ್ತೇನೆ, ರಾತ್ರಿಯವೇ ಬರ್ತೇನೆ.
ಹಾಂ, ಅವಳು ಅಂದರೆ ಪ್ರಾಬ್ಲಮ್ ಏನು ಗೊತ್ತಾ ಗೈಸ್, ಇವ್ರದ್ದು ಆಲ್ರೆಡಿ ಹೇಳಿದ್ದೇನೆ, Vlog ನೋಡಿರೋರು ಗೊತ್ತಿರುತ್ತೆ. ಬೇಗ ಎದ್ದೇಳಲ್ಲ ಅವಳು.
ಏ.
ಹಾಗಾಗಿ ನಮ್ಮನೆಗೆ ಇವತ್ತು ನೈಟ್ ಬಾ, ನಾನು ಬೇಗ ಹೇಳ್ತೇನಲ್ಲ, ಅವಾಗ ನಿನ್ನನ್ನು ಎಬ್ಬಿಸ್ತೇನೆ, ಆಮೇಲೆ ರೆಡಿಯಾಗಿ ಹೋದ್ರಾಯಿತು ಅಂತೇಳಿ ಇವತ್ತು ನೈಟ್ ಇಲ್ಲಿಗೆ ಬರಲಿಕ್ಕೆ ಹೇಳಿದ್ದೇನೆ ನಾನು. ನೋಡುವ ಉಜಿರೆಯಿಂದ ಬರಬೇಕಾದ್ರೆ ಎಷ್ಟೊತ್ತಾಗುತ್ತೆ ಅಂತ. ಪ್ರಸಾದಿ ಕಾಲ್ ಮಾಡಿದ್ದೇನೆ, ಬರ್ತೇನೆ ಅಂತ ಅಂದಿದ್ದಾನೆ ಅವನು. ನೀನೇನಕ್ಕೆ ಉಜಿರೆಗೆ?
ನನಗೆ ಮೊಬೈಲ್ ಮೊನ್ನೆ ಬಿಟ್ಟದ್ದು.
ನೋಡ, ಇವಳ್ದು ಐಫೋನ್ ಒಡೆದೋಗಿದೆ ಗೈಸ್ ನೋಡಿ.
ಏ.
ಇಲ್ಲೊಂದು ಸ್ವಲ್ಪ ಡಿಸ್ಪ್ಲೇ ಹೋಗಿದೆ ಅಷ್ಟೇ. ಡಿಸ್ಪ್ಲೇ ಅಲ್ಲ ಆ್ಯಕ್ಚುಲಿ, ಅದು ಮೇಲ್ಗಡೆದ್ದು ಹೋಗಿದೆ ಸ್ಕ್ರೀನ್ ಗಾರ್ಡ್.
ಮೇಲಿದ್ದು.
ಅದಕ್ಕೆ ಹೀಗೆ ತೆಗೆದು ಒಂದು ಎಷ್ಟು ತಿಂಗಳಾಯಿತು?
ಒಂದೇ.
ಒಂದು ತಿಂಗಳಾಯಿತು ಗೈಸ್. ನಮ್ಮದೆಲ್ಲ ಮೊಬೈಲ್ ಇದು 4 ಇಯರ್ಸ್ ಆಯಿತು, ಪ್ರಸಾದ್ ಒಂದು 4 ಇಯರ್ಸ್ ಆಯಿತು, ಅದನ್ನೇ ಮೇಂಟೈನ್ ಮಾಡ್ತಿದ್ದೇವೆ. ಅಬ್ಬ ಬರ್ಪೆ, ಬಾಯ್. ಬತ್ತೋಣ. ಅದೊಂದು ಫ್ರಿಜ್ಜಲ್ಲಿ ಇಟ್ಟು ಬಿಡುವ ಗೈಸ್. ಅಬ್ಬ ಬರ್ಪೆ. ಲೇಟ್ ಆವು ಬಂದಾಗ ಒಂಚೂರು ಬೇಲೆಲ್ಲ ಉಂಡೆಂಕ್. Let's go.
ನಮ್ಮನ.
ಆತ ಜನ ಅಲ್ಲ ರೋಡ್ ಸರಿ. ಹಾಂ, ಕೇಳ್ತಿದ್ದಾಳೆ ಇಯರಿಂಗ್ಸ್ ಹಾಕ್ಲಿಲ್ವ ಅಂತ. ಎಂತನೂ ಹಾಕ್ಲಿಲ್ಲ, ಸೀದಾ ಬಂದದೆ ಹೊರಡ್ಕೊಂಡು. ಅಂದ್ ದಯ್ಯ ನಿಕ್ಕಿಂಚ ಗೊತ್ತೆಂಗು ಸ್ವಪ್ನದಡೆ.
ಹಾಂ.
ಆಲ್ರೆಡಿ ಹೇಳಿದಾಳೆ. ಗೈಸ್ ಬಂದ್ವಿ, ಗೈಸ್ ಬಂದ್ವಿ.
ಈರ್ನ ಮಂಗು ಮೊಬೈಲ್ ತಿಕ್ಕದು ಬಾರಿ ಉಂದಾತುಂಡು.
ಹಾ, ಇಲ್ಲಿ ಇವಳು ಬರ್ಪೇರತ್ತೆ ಯಾರಿತ್ತೆ.
Full hand.
Full hand, leg. ಇದೊಂದು ಬ್ಯಾಗ್ ನಾನು ಎಲ್ಲೋದ್ರೂ ಇವಳ ಹತ್ರನೇ ಇರುತ್ತೆ, ನನ್ನ ಜೊತೆ ಇರೋದೇ ಇಲ್ಲ ಈ ಬ್ಯಾಗ್. ಹಾಂ, ಓಕೆ ಅಮ್ಮ. ಅದ ರೀಲ್ಸ್ ಮನ್ಪಾರ್ದಾರ ಭಯಂಕರಿ. ನೀರು ನೋಡ್ತೀನಿ ನಾನು.
ಇರೇಗ್ ಬೊಲ್ಪುಗುಲ್ಲು ಮಧ್ಯಾಹ್ನ ಲಪ್ಪುನ ನಮ್ಮ ವ್ಯಾಕ್ಸ್ ಉಂಟು.
ಎರೆಗ್?
ಇರೇಗ್.
ಅಬ್ಬೋ.
ಅಲ್ಲ, ಹಾರ್ ಗಮ್ಮತ್ತುಂಡು.
ಅವು ಅನ್ನ ಅಕ್ಕ ಬೇನ ಕುಮ್ಮಂದ ಅಕ್ಕ ಬೇನ ಕುಮ್ಮಂದ.
ಈ ಹ್ಯಾಂಡ್ ಇದಾಯಿತು ಗೈಸ್. ಹೆಂಗೋ ನನಗೆ ಯಾವಾಗಲೂ ವ್ಯಾಕ್ಸ್ ಮಾಡೋದು ಇವರೇ ನೋಡಿ. ಹಾಯ್ ಮನ್ ಫ್ರೆಂಡ್ಸ್.
ಹಾಯ್.
ಹಾಂ, ಆ್ಯಕ್ಟಿವ್ ಇದ್ದಾರೆ ಅವರು.
ಅವಳ ರೀಲ್ಸ್.
ಅವ್ರದ್ದು ರೀಲ್ಸ್ ನೋಡ್ತಿದ್ದಾಳೆ ದಿವ್ಯಾ.
ತುಳುನಾಡಿಗೆ ಬತ್ತಾನಕ ತುಳು ಕಲ್ತಿದ್ದೆ ನಾಚಿಗಲ್ಲ ಇಂಕ್ಲೆ.
ಈ ಹ್ಯಾಂಡ್ ಇದಾಯಿತು ಗೈಸ್ ನಂದು. ಇವಾಗ ಈ ಹ್ಯಾಂಡ್.
ഇവിടെ വീട്ടിലെല്ലാവർക്കും ഹെയർ ഡൈ ചെയ്ത് കൊടുക്കുന്നത് മുത്തശ്ശിയാണ് കേട്ടോ. വേദ എന്ന ബ്രാൻഡിന്റെ
ಬೋತ್ ಹ್ಯಾಂಡ್ ಆಯಿತು ಗೈಸ್ ವ್ಯಾಕ್ಸ್. ಆ್ಯಂಡ್ ಇನ್ನೂ ಸ್ವಲ್ಪ ಕ್ಲೀನಪ್ ಮಾಡಿಸು ಅಂತೇಳಿ. ನೀನೇನು ಮಾಡ್ತೀಯಾ? ಆ್ಯಂಡ್ ಲೆಗ್ ವ್ಯಾಕ್ಸ್ ಇತ್ತು, ಬಟ್ ಬೇಡ, ಹೇರ್ ಗ್ರೋತ್ ತುಂಬ ಇದೆ, ತಡ್ಕೊಳಕ್ಕಾಗ್ತಿಲ್ಲ ಪೇಯ್ನ್. ನೀವು ಅಲ್ಲಿ ಕೂರು. ಓಕೆ.
ಡನ್.
ಎಂತ ಫೀಲ್ ಆಗ್ತುಂಟು?
ಹಾಂ.
ಎಂತ ಫೀಲ್ ಆಗ್ತುಂಟು?
ಎಂತಿಲ್ಲ, ಹಸಿವು ಆಗ್ತುಂಟು.
ಹಸಿವು. ವ್ಯಾಕ್ಸಿಂಗ್ ಆದ ನಂತರ ಒಂದು ಕ್ಲೀನಪ್ ಮಾಡಿಸುವ ಅಂತೇಳಿ ಅಂದ್ಕೊಂಡೆ ಗೈಸ್, because ಸಿಕ್ಕಾಪಟ್ಟೆ ಟ್ಯಾನ್ ಆಗಿತ್ತು ಫೇಸ್ ಎಲ್ಲ. Tan and black head, white heads ಎಲ್ಲ ಆಗಿತ್ತಾ. ಸೊ ಹಾಗಾಗಿ ಫೇಶಿಯಲ್ ಮಾಡಿಸ್ದೆ. ಏನೋ ಮಾಡ್ತಿದ್ದಾರೆ ನನ್ನದು ಕೈ ಇಟ್ಕೊಂಡು ಕಿತಾಪತಿ ಅವರು. ಇಲ್ಲೇ 1 ಗಂಟೆ ಗೈಸ್ ಬರ್ತಿ ಬಾ. ಆ್ಯಂಡ್ ಐಬ್ರೋಸ್ ಮಾಡಿದೆ, ಫೇಶಿಯಲ್ ಅಲ್ಲ, ಸಾರಿ, ಕ್ಲೀನಪ್ ಮಾಡಿಸ್ದೆ. ಆ್ಯಂಡ್ ಬೆಳಿಗ್ಗೆಯಿಂದ ಏನು ತಿಂದಿಲ್ಲಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಒಂದು ಬಿಸಿ ನೀರು ಕುಡಿದು ಬಂದೆ ಅಷ್ಟೇ. ನಾನು ಕೂಡ ಹಾಸ್ಪಿಟಲ್ಗೆ ಹೋಗಿದ್ಲ, ಇವಾಗ ಬಂದ ಅವಳು ಕೂಡ. ಆ್ಯಂಡ್ ಏನಾದರೂ ತಿನ್ಕೊಂಡು ಹೋಗುದು.
So let's go. ಅವು ಇಚ್ಚಿ ಒಂಥರನೇ ಬರ್ತೀನಿ.
अंकल, नॉर्मल डिस्प्ले वैसे अगर हम कहीं चार्जिंग में लगाएंगे या गिरेगा तो उससे इम्पैक्ट तो नहीं पड़ेगा? जैसे फ़ोन आपने डाल दिया और जैसे चार्जिंग वगैरह से या गिर गया तो कोई दिक्कत तो नहीं होगी ना?
ಇಲ್ಲಿ ನೋಡಿ ಗೈಸ್, ಕೈ ಫ್ರ್ಯಾಕ್ಚರ್ ಆಗಿರೋದು ಒಂದು ಗೈಸ್. ನನ್ನ ಮೊಬೈಲ್ ಇದ್ದಿದ್ದು ನೋಡಿ ಗೈಸ್, ಫುಲ್ಲು ಹೋಗಿತ್ತು ಇಲ್ಲಿಂದ ಇಲ್ಲಿಂದ. ಏ ವೈಟ್ ವೈಟ್, ಇಲ್ಲಿಂದಲೇ ಎದ್ದು ಹೋಗಿತ್ತಾ. ಒಳಗಡೆ ಅದೆಲ್ಲ ಲೈಟ್ ಕಾಣ್ತಾ ಇತ್ತು. ಸೊ ಅದಕ್ಕೆ ಅವರು ಈ ಥರ ಗಮ್ ಹಾಕಿ ರಬ್ಬರ್ ಬ್ಯಾಂಡ್ ಹಾಕಿ ಕೊಟ್ಟರು. ಆ್ಯಕ್ಚುಲಿ ಡಿಸ್ಪ್ಲೇನು ಆಗುತ್ತೆ ಅಂದರು ಕಾಲು ಗಂಟೆ ಬಿಟ್ಟು, ಬಟ್ ನನಗೆ ಟೈಮ್ ಇಲ್ಲ ಗೈಸ್. ಸೊ ಹಾಗಾಗಿ ನೆಕ್ಸ್ಟ್ ಬರ್ತೇನೆ ಅಂತ ಹೋಗ್ತಾ ಇದ್ದೇವೆ, ಊಟ ಮಾಡಬೇಕಿನ್ನು. ಬಂದ್ವಿ ಹೋಟೆಲ್ಗೆ ನಾವು, ಸೌತ್ ಪ್ಯಾಲೇಸಿಗೆ ಗೈಸ್. ಮೊನ್ನೆದು ಟೇಬಲ್ ಗೈಸ್ ನೋಡಿ.
ಕೈ ಪ್ಯಾಚ್ ಆಗಿದೆ.
ಹ್ಞೂ, ಏನಾಗೆ?
ಆಯ್ತು, ನೀರು ಕುಡಿಬೇಕು.
ನಮ್ಮೂವರೆಗೆ ಬಿರಿಯಾನಿ ಬಂತು ನೋಡಿ. ಆ್ಯಂಡ್ ಇವಳಿಗೆ ಫ್ರೈಡ್ ರೈಸ್ ಅಂತೆ. ವ್ಲಾಗರ್ ಸಿಂಗ್ ಗೊತ್ತಾ ನಿಕ್?
ನನ್ನ ಫ್ರೈಡ್ ರೈಸ್
ಗೈಸ್, ನೀವು ತಿನ್ನಿ.
ಒಂದು ಬಾಟಿ.
ಇವಳದು ಬಂತು fried rice and watermelon juice, ಮತ್ತು ಇದು ನನಗೆ ಸೋಡಾ ಸರ್ಬತ್ ಆ್ಯಂಡ್ ಅವಳದು ಜಾಫ ಬರಬೇಕಷ್ಟೇ ಗೈಸ್.
ಒಂದೊಂದು ಮಾತಾಡ್ತೀವಿ ವಿಡಿಯೋ.
ಗೈಸ್, ನಮ್ದು ಊಟ ಆಯಿತು, ಹೊರಟ್ವಿ. ಎಲ್ರದ್ದು ಪ್ರಸಾದ ಆಯ್ತಾ ಊಟ ಆತಜಾ? ಅವ್ರು ಹೋದ್ರು ಗೈಸ್. ಬಂದೆ, ಕರೆಕ್ಟ್ 2 ಗಂಟೆ ಆಯಿತು. ಆ್ಯಂಡ್ ಇನ್ನೂ ಸ್ವಲ್ಪ ಮುಖ ತೊಳೆದು ಅವಳದು ಸಾರಿ ಪ್ರೀಪ್ಲೀಟ್ ಮಾಡಬೇಕು. ಇನ್ನು ಕರೆಂಟ್ ಹೋದರೆ ಕಷ್ಟ ಆಗುತ್ತೆ, ಮತ್ತು ಸಂಜೆ ಟೈಮು ಇಲ್ಲ ನನಗೆ. ಈ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಇವತ್ತೇ. ಇವತ್ತು ಅಪ್ಲೋಡ್ ಮಾಡ್ತೇನೆ. ಆ್ಯಂಡ್ ನಾಳೆ ಮಂಗಳೂರಿಗೆ ಹೋಗೋದು, ಸಪ್ರೇಟ್ Vlog ಬರುತ್ತೆ. ಏನಕ್ಕೆ ಏನು ಕತೆ ಅಂತೇಳಿ ನಾನು ಆ ವ್ಲಾಗಲ್ಲಿ ಹೇಳ್ತೇನೆ. ಸೊ ಇವಾಗ ಮುಖ ತೊಳೆದು ಒಂದು ಹೇರ್ ಟೈ ಮಾಡಿ ಸ್ಯಾರಿ ಪ್ರೀಪ್ಲೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಚಲೋ.
ಪ್ಲೀಟ್ಸ್ ಮಾಡಿ ಆಯಿತು ಗೈಸ್. ಸೆಂಟರ್ ಪ್ಲೀಟ್ಸ್ ಆಯಿತು ಆ್ಯಂಡ್ ನೆರಿಗೆ ಪ್ಲೀಟ್ಸ್ ಕೂಡ ಆಯಿತು. ಕರೆಂಟ್ ಹೋಗೋ ಮುಂಚೆ ಮಾಡಿಡು ಅಂತೇಳಿ ರಪ್ಪ ರಪ್ಪ ಮಾಡಿದೆ, ರೆಸ್ಟೇ ಮಾಡಿಲ್ಲ ಹೋಗಿ ಬಂದು. So it's done. And ಇದನ್ನಿನ್ನು ಮರ್ಚಿ ಇಡಬೇಕು, ಸಂಜೆ ಬರ್ತಾಳೆ ಅವಳು. ಎಸ್, ಸ್ಯಾರಿ ಪ್ರೀ ಪ್ಲೀಟ್ ಮಾಡಿ ಆಯಿತು ಗೈಸ್. ಸ್ಯಾರಿ ಪ್ರೀ ಪ್ಲೀಟ್ ಮಾಡಿ ಆಯಿತು ಗೈಸ್, ಕೊಟ್ಟು ಆಯಿತು, ತೊಗೊಂಡು ಹೋದ್ಲಿ ಇವಾಗ ಜಸ್ಟ್. ಟೈಮ್ ಕರೆಕ್ಟ್ 2:45, 2:50 ಆಗ್ತಾ ಬಂತು. ಆ್ಯಂಡ್ ಈ ಬಿಸಿಲಿಗೂ ಪ್ಲಸ್ ಅಲ್ಲಿ ಐರನ್ ಮಾಡಬೇಕಾದ್ರೆ ಆ ಹೀಟಿಗೂ ಸಾಕಾಗೋಯಿತು. ನೋಡಿ, ಕ್ಲೀನಪ್ ಮಾಡಿಸಿದೆ ಅಂತ ಗೊತ್ತಾಗಲ್ಲ, ಆ ಥರ ಆಗಿದೆ ಫೇಸ್. ಎಷ್ಟು ಕೋಲ್ಡ್ ವಾಟರ್ ಕುಡಿದು ಸಾಕಾಗಲ್ಲ. ಆ್ಯಂಡ್ ಇವಾಗ ಈ ವ್ಲಾಗ್ನ ಎಡಿಟ್ ಮಾಡಬೇಕು ಗೈಸ್. ಒಂದು 6 o'clock ಅರೌಂಡ್ಗೆಲ್ಲ ಅಪ್ಲೋಡ್ ಮಾಡ್ತೀನಿ ನಾನು ಇವತ್ತೇ. ಆ್ಯಂಡ್ ನಾಳೆ ಮಂಗಳೂರಿಗೆ ಹೋಗೋದು ಏನಕ್ಕೆ, ಯಾವ ರೀಸನ್ನಿಗೆ, ನಾಳೆ ದಿವಸ ಹೇಗಿರುತ್ತೆ ಅಂತೇಳಿ ನೆಕ್ಸ್ಟ್ ನಾಳೆದು ವ್ಲಾಗಲ್ಲಿ ಗೊತ್ತಾಗುತ್ತೆ. ಸೊ ಕಾಯ್ತಾ ಇರಿ, ಏನು ವಿಷಯ ಅಂತೇಳಿ ಕಾಯ್ತಾ ಇರಿ ಅಷ್ಟೇ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. <laughs> ಇಲ್ಲಿಗೆ ಇಷ್ಟ ಆಗಬೇಕಷ್ಟೇ, ಸುಮ್ಮನೆ ಲೈಕ್ ಮಾಡೋದಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ಬೆವರ್ತಿದೆ. ಇನ್ನೊಂದೇನು ಅಂದರೆ, ನೀವು ನಿಮಗೋಸ್ಕರ ಬದುಕಿ ಅಷ್ಟೇ. ಇನ್ನೊಬ್ರನ್ನ ಉದ್ಧಾರ ಮಾಡೋಕ್ಕೆ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡೋಕ್ಕೆ, ಅಥವಾ ಇನ್ನೊಬ್ಬರು ಹ್ಯಾಪಿಯಾಗಿರೋಕ್ಕೆ ಆ ಥರ ಎಲ್ಲ ಬದುಕೋಕ್ಕೆ ಹೋಗಬೇಡಿ. Because ನಿಮಗೆ ಆ ಥರ ಸಿಚುವೇಶನ್ ಬಂದಾಗ, ಅಥವಾ ಒಂದು ಬ್ಯಾಡ್ ಟೈಮ್ ಅಂತ ಬಂದಾಗ, ಅಥವಾ ಒಂದು ಮೆಂಟಲಿ ಬ್ರೇಕ್ ಡೌನ್ ಆದಾಗ, ಅಥವಾ ಫೈನಾನ್ಷಿಯಲಿ ಹೆಲ್ಪ್ ಬೇಕು ಅಂತಂದಾಗ ಯಾರೂ ಬರಲ್ಲ. ಸೊ ಹಾಗಾಗಿ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ನೀವು ಚೆನ್ನಾಗಿದ್ರೇ ಎಲ್ಲ, ನೀವು ಮೆಂಟಲಿ ಸ್ಟ್ರಾಂಗ್ ಆಗಿದ್ರೇ ಎಲ್ಲ. ಬೇಜಾರಾದಾಗ ಮೆಂಟಲಿ ಸ್ಟ್ರಾಂಗ್ ಆಗಿದ್ದರೆ ನಿಮಗೆ ನೀವಾಗುವಷ್ಟು ಬೇರೆ ಯಾರೂ ಆಗಲ್ಲ. ಸೊ ಫೈನಾನ್ಷಿಯಲಿ ಅಷ್ಟೇ, ನೀವು ಸ್ಟ್ರಾಂಗ್ ಆಗಿದ್ರೇ ಎಲ್ಲ. ಇನ್ನೊಬ್ರು ಕೊಡ್ತಾರೆ, ಬರ್ತಾರೆ, ನೋಡ್ತಾರೆ, ಅದೆಲ್ಲ ಏನೂ ಇಲ್ಲ ಗೈಸ್ ಅಷ್ಟೇ. ಎಂಡ್ ಆಫ್ the day ನೀವು ಚೆನ್ನಾಗಿರಿ ಅಷ್ಟೇ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, lots of love. ನಾಳೆ ವ್ಲಾಗಲ್ಲಿ ಸಿಗ್ತೀನಿ guys. Okay, bye, take care.